ಮಾಧ್ಯಮದ ಸ್ನೇಹಿತರೆ, ಈ ದಿನ ನಮ್ಮ ಬೆಂಗಳೂರು ಸೆಂಟ್ರಲ್ ಎಸ್ ಸಿ ಘಟಕದ ಜಿಲ್ಲಾಧ್ಯಕ್ಷರಾದಂಥ ರಾಜ್ ಕಾರ್ತಿಕ್ ಅವರ ಹುಟ್ಟುಹಬ್ಬ ತುಂಬ ವಿಜೃಂಭಣೆಯಿಂದ ಬಹಳಷ್ಟು ಜನ ಒಂದು ಶುಭ ಹಾರೈಕೆ ಮಾಡಿದ್ದಾರೆ. ನಮ್ಮ ಒಬ್ಬರು ಜಿಲ್ಲಾಧ್ಯಕ್ಷರಿಗೆ ಇಷ್ಟು ಜನ ಬೆಂಬಲ ಇರ್ತಕ್ಕಂಥದ್ದು ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ರಾಜ್ ಕಾರ್ತಿಕ್ ಅವರು ಅಷ್ಟೇ, ನಾನು ರಾಜ್ಯಾಧ್ಯಕ್ಷನಾಗಿ ಎರಡು ವರ್ಷಗಳು ಕಳೀತಾ ಬರ್ತಾ ಇದೆ. ಭಾಳಷ್ಟು ಸಕ್ರಿಯವಾಗಿ ಪಕ್ಷದ ವಿಚಾರದಲ್ಲಾಗಲಿ, ಬ ಬಡವರುಗಳ ವಿಚಾರದಲ್ಲಾಗಲಿ ಮತ್ತು ಈ ಒಂದು ಚುನಾವಣೆಯಲ್ಲಿ ಅವರು ಭಾಳ ಸಕ್ರಿಯರಾಗಿ ಕೆಲಸ ಮಾಡಿದ್ದು ನಮಗೆಲ್ಲ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು. ಮತ್ತು ಮುಂದಿನ ದಿನದಲ್ಲಿ ಅವರು ಸಾಕಷ್ಟು ಬಡವರ ಕೆಲಸ ಮಾಡಿರೋದ್ರಿಂದ ಅವರು ಒಬ್ಬ ಕಾರ್ಪೊರೇಟ್ರು, ಎಮ್ ಎಲ್ ಎನೋ ಏನು ಬೇಕಾದರೂ ಆಗತಕ್ಕಂಥ ಅರ್ಹತೆ ಅವ್ರಿಗಿದೆ. ನಾನು ಜನರಲ್ಲೂ ಕೂಡ ವಿನಂತಿ ಮಾಡ್ತೀನಿ, ಇಂಥ ಜನಪರವಾದಂಥ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗೆ ತಾವು ಯಾವಾಗಲೂ ಇದೇ ರೀತಿ ಅವ್ರಿಗೆ ವೈಯಕ್ತಿಕವಾಗಿ ತಾವು ಬೆಂಬಲವನ್ನು ಕೊಟ್ಟಿದ್ದೀರಿ, ರಾಜಕೀಯವಾಗಿ ಕೂಡ ಅವ್ರಿಗೆ ರಾಜಕೀಯ ಶಕ್ತಿಯನ್ನು ಕೊಡಬೇಕು. ಇನ್ನೂ ಭಾಳಷ್ಟು ಜನ ಸಮಾಜದಲ್ಲಿ ಆಸಕ್ತರಿದ್ದಾರೆ, ಅಂಥವ್ರಿಗೋಸ್ಕರ ಆದರೂ ಕೂಡ ತಾವೆಲ್ಲರೂ ಕೂಡ ಅವ್ರಿಗೆ ಒಳ್ಳೆಯ ಬೆಂಬಲವನ್ನು ಕೊಟ್ಟು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಮಾಡಿದ್ರೆ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಸ್ ಸಿ ಘಟಕದ ಪರವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿದ್ದರೂ ಕೂಡ ಅವರು ನಮ್ಮ ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಪಕ್ಷಕ್ಕೆ ಭಾಳ ಒಂದು ಶಕ್ತಿಯಾಗಿದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಕರ್ನಾಟಕ ಪ್ರದೇಶ ಎಸ್ ಸಿ ಕಾಂಗ್ರೆಸ್ ಸಮಿತಿಯ ಪರವಾಗಿ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಸರ್.
ಪ್ರದೇಶ ಏನಂದ್ರೆ ಬಹಳ ಬಡವರು ವಾಸ ಮಾಡ್ತಕ್ಕಂಥ ಈ ಪ್ರದೇಶ, ಈ ಕ್ಷೇತ್ರದಲ್ಲಿ ಜನಪರವಾಗಿ ಕಾಳಜಿ ಇರ್ತಕ್ಕಂಥ ರಾಜು ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಇನ್ನೂ ಹೆಚ್ಚಿಗೆ ರಾಜಕೀಯ ತುಂಬ ಶಕ್ತಿ ತುಂಬಿ ಅವ್ರಿಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಜನಗಳ ಆಶೀರ್ವಾದ ಇದ್ದು ಮುಂದಿನ ಒಂದು ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾರ್ಪೊರೇಟರ್ ಆಗಲಿ ಅವಕಾಶ ಇದೆ. ದಿನೇಶ್ ಗುಂಡೂರಾವ್ ಸಾಹೇಬ್ರವರು ಇನ್ನೂ ಉನ್ನತ ಸ್ಥಾನವನ್ನು ಕೊಡಲಿ ಅಂತೇಳಿ ಅವ್ರ ಹುಟ್ಟುಹಬ್ಬದ ಶುಭಾಶಯ ಶುಭಾಶಯ ಕೊಡ್ತೀನಿ.
ನಾನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಸ್ ಸಿ ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ನನ್ನ ಕೊಲೀಗಾಗಿ ಮಾನ್ಯ ಕಾರ್ತಿಕ್ ರಾಜ್ ಅವರು ಕೂಡ ಬೆಂಗಳೂರು ಸೆಂಟ್ರಲ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ, ಅವರು ಇವತ್ತು ಹುಟ್ಟುಹಬ್ಬ. ಅವರ ಅವರಿಗೆ ನಾನು ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಒಳ್ಳೆಯ ಒಂದು ಜನ ಬೆಂಬಲ ಕೂಡ ಇದೆ. ಅವ್ರನ್ನ ಒಂದು ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಏರಿಸ್ತಾರೆ ಅಂತ ದಿನೇಶ್ ಗುಂಡೂರಾವ್ ಅವರಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ. ಜೈ ಹಿಂದ್.
ಪ್ರದೇಶ ಏನಂದ್ರೆ ಬಹಳ ಬಡವರು ವಾಸ ಮಾಡ್ತಕ್ಕಂಥ ಈ ಪ್ರದೇಶ, ಈ ಕ್ಷೇತ್ರದಲ್ಲಿ ಜನಪರವಾಗಿ ಕಾಳಜಿ ಇರ್ತಕ್ಕಂಥ ರಾಜು ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಇನ್ನೂ ಹೆಚ್ಚಿಗೆ ರಾಜಕೀಯ ತುಂಬ ಶಕ್ತಿ ತುಂಬಿ ಅವ್ರಿಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಜನಗಳ ಆಶೀರ್ವಾದ ಇದ್ದು ಮುಂದಿನ ಒಂದು ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾರ್ಪೊರೇಟರ್ ಆಗಲಿ ಅವಕಾಶ ಇದೆ. ದಿನೇಶ್ ಗುಂಡೂರಾವ್ ಸಾಹೇಬ್ರವರು ಇನ್ನೂ ಉನ್ನತ ಸ್ಥಾನವನ್ನು ಕೊಡಲಿ ಅಂತೇಳಿ ಅವ್ರ ಹುಟ್ಟುಹಬ್ಬದ ಶುಭಾಶಯ ಶುಭಾಶಯ ಕೊಡ್ತಿದ್ದೀನಿ ಸರ್. ಹೇಳ ನಾವು.
ಇರಿ ಇರಿ, ಒಂದ್ ನಿಮಿಷ ಇರಿ. ನೀವು ಹಂಗ್ ತಿರ್ಕೊಂಬಿಟ್ಟು ಟಕ್ಕಂತ ಇದ್ ಮಾಡ್ಬಿಟ್ರೆ.
ನಾನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಸ್ ಸಿ ಘಟಕದ ಆ, ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆಲೆ ನನ್ನ ಕೊಲೀಗಾಗಿ ಮಾನ್ಯ ಕಾರ್ತಿಕ್ ರಾಜ್ ಅವರು ಕೂಡ ಆ, ಬೆಂಗಳೂರು ಸೆಂಟ್ರಲ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ, ಅವರು ಇವತ್ತು ಹುಟ್ಟುಹಬ್ಬ. ಅವರ ಅವರಿಗೆ ನಾನು ಆ, ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಆ, ಒಳ್ಳೆಯ ಒಂದು ಜನ ಬೆಂಬಲ ಕೂಡ ಇದೆ. ಅವ್ರನ್ನ ಒಂದು ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಏರಿಸ್ತಾರೆ ಅಂತ ದಿನೇಶ್ ಗುಂಡೂರಾವ್ ಅವರಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ.
ನಮಸ್ತೆ. ಇವತ್ತು ವಿಶೇಷ ಸಂದರ್ಭ, ಬೆಂಗಳೂರು ಸೆಂಟ್ರಲ್ ನಮ್ಮ K P C C S C ವಿಭಾಗದ ಅಧ್ಯಕ್ಷರಾದ ಉಪಾಧ್ಯಕ್ಷ ಅಧ್ಯಕ್ಷರು ಜಿಲ್ಲಾಧ್ಯಕ್ಷರಾದ ನಮ್ಮ ಕಾರ್ತಿಕ್ ರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಅತಿ ವಿಜೃಂಭಣೆಯಿಂದ ಊಟದ ವ್ಯವಸ್ಥೆ ಮಾಡಿ ಎಲ್ಲ ಜನಗಳಿಗೂ ಆ, ಸನ್ಮಾನಗಳು ಮಾಡಿ ಎಲ್ಲರೂ ಬಂದವರು ಖುಷಿಯಿಂದ ಆಚರಣೆ ಮಾಡ್ತಿರೋದು ತುಂಬ ತುಂಬ ಆನಂದಮಯಕರವಾದದ್ದು. ಆ, ನಾವು ನಾವು ಇವತ್ತು ವಿಶೇಷ ದಿನ ಏನು ಹೇಳ್ತೀವಿ ಅಂದರೆ, ಬರುವಂಥ ಬಿ ಬಿ ಎಂ ಪಿ ಎಲೆಕ್ಷನಲ್ಲಿ ಅವರು ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಈ ಲೋಕಲ್ ವಾರ್ಡಲ್ಲಿ ಕಾರ್ಪೊರೇಟರ್ ಆಗಿ ಗೆದ್ದು ಬಿ ಬಿ ಎಂ ಪಿ ವಿಧಾನಸಭೆ ಬಿ ಬಿ ಎಂ ಪಿ ಎಲೆಕ್ಷನಲ್ಲಿ ಗೆದ್ದು ಬರಲಿ ಅಂತ ಹಾರೈಸ್ತು. ಕೆ ಪಿ ಸಿ ಸಿ ಸಂಚಾಲಕರಾಗಿದ್ದೀವಿ ಎಸ್ ಸಿ ವಿಭಾಗ. ಆ, ಬೆಂಗಳೂರಿನ ಅವ್ರ ಜೊತೆಯಲ್ಲೇ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ.